ಮನಪ್ರಸಾದವನ್ನು ಯಾರೂ ಕೂಡ ಯಾರಿಗೂ ಪ್ರಸಾದವನ್ನು ಕೊಡುವ ಹಾಗೆ ಕೊಡೋದಿಲ್ಲ. ಯಾರಿಗೆ ಅವರೇ ಸಂಪಾದಿಸಬೇಕು. ಬಾಹ್ಯವಾಗಿ ಸಂಪಾದನೆ ಇದ್ದರೂ ಕೂಡ ಸಂಪಾದಿಸಬಹುದೇನೋ ಅಂತ ಕೂಡ ಅಂದುಕೊಳ್ಳುವ ಹಾಗಿಲ್ಲ. ಬಾಹ್ಯ ಸಂಪಾದನೆಗೂ ಮನಪ್ರಸಾದಕ್ಕೂ ಅಸಲಿಗೆ ಸಂಬಂಧ ಇಲ್ಲವೇ ಇಲ್ಲ. ಒಬ್ಬ ವ್ಯಕ್ತಿಗೆ ಪದವಿ, ಹಣ, ಅಂದ, ಆರೋಗ್ಯ ಇದ್ದರೂ ಕೂಡ ಆತ್ಮವಿಚಾರ, ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಇಲ್ಲದೆ ಹೋದರೆ ಯಾವುದೋ ಒಂದು ಕೊರತೆ ಆತನ ಅಂತರಂಗದಲ್ಲಿ ಇದ್ದೇ ಇರತ್ತೆ. ಪ್ರತಿದಿನ ಇಂಟ್ರಾಸ್ಪೆಕ್ಷನ್ ಮೂಲಕ ಮನಸ್ಸನ್ನು ಪ್ರಶಾಂತವಾಗಿ ನಿರ್ಮಲವಾಗಿ ಇರಿಸಿಕೊಳ್ಳೋದರ ಮೂಲಕ ಮನಪ್ರಸಾದವನ್ನು ಪಡಿಬಹುದು.